ಒಂದೆಡೆ ಅಕ್ರಮ ಬಡಾವಣೆ ಹಾಗೂ ಅಕ್ರಮ ವಾಣಿಜ್ಯ ಸಂಕೀರ್ಣಗಳ ಕಾಟವಾದ್ರೆ ಮತ್ತೊಂದೆಡೆ ಆದಾಯಕ್ಕೆ ಪೆಟ್ಟು. ಇದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳಲು ಎಲ್ಲೊಂದು Mahanagara Palike ಆಸ್ತಿಯನ್ನ ಮರು ಸಮೀಕ್ಷೆ ಮಾಡೋಕೆ ಮುಂದಾಗಿದೆ. ಹಾಗಾದ್ರೆ ಯಾವುದು ಆ ಪಾಲಿಕೆ, ಹೇಗೆ ನಡೆಯಲಿದೆ ಸಮೀಕ್ಷೆ ಎಂಬುದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ದಿನೇ ದಿನೇ ಬೆಳೀತಿರೋ ನಗರ, ಆದ್ರೆ ತೆರಿಗೆ ಮಾತ್ರ ಸರಿಯಾಗಿ ಏರಿಕೆ ಕಾಣ್ತಿಲ್ಲ. ಪರಿಣಾಮ ಅಭಿವೃದ್ಧಿಗೆ ಹಿನ್ನಡೆ. ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಿರುವ ಬಳ್ಳಾರಿ Mahanagara Palike ಆಸ್ತಿ ಮರು ಸಮೀಕ್ಷೆ ಮೂಲಕ ಆದಾಯ ಹೆಚ್ಚಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಇದೇ ಕಾರಣಕ್ಕೆ ಹತ್ತು ವರ್ಷಗಳ ನಂತರ ಮತ್ತೊಂದು ಮರು ಸಮೀಕ್ಷೆ ನಡೆಸಲು ಪಾಲಿಕೆ ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಇನ್ನು ಈ ಹಿಂದೆ ನಡೆದ ಸರ್ವೆ ಪ್ರಕಾರ ಮೂವತ್ತೈದು ವಾರ್ಡ್ಗಳನ್ನ ಗುರುತಿಸಲಾಗಿತ್ತು. ಆಗ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ತೊಂಬತ್ತೊಂಬತ್ತು ಸಾವಿರದ ನಾನೂರ ಐವತ್ತೊಂದು ಆಸ್ತಿ ಪತ್ತೆ ಹಚ್ಚಿ ಪ್ರತಿ ವರ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಕಂದಾಯ ತೆರಿಗೆ ಸಂಗ್ರಹಿಸಲಾಗ್ತಿತ್ತು. ಆದರೆ ಹತ್ತು ವರ್ಷಗಳ ನಂತರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಸ್ತಿ ನಾಲ್ಕು ಪಟ್ಟು ಹೆಚ್ಚಾಗಿದೆ ಎನ್ನಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಬಳ್ಳಾರಿ Mahanagara Palike ಆಸ್ತಿ ಮರು ಸಮೀಕ್ಷೆ ನಡೆಸಲು ಮುಂದಾಗಿದೆ.
ಆರ್ ಸಿ ಸಿ ಇದೆನಾ ಅಥವಾ ಬೇರೆ ಇದೆನಾ, ಮಣ್ಣಿನ ಮನೆ ಇದೆನಾ, ಮತ್ತು ನೆಲಕ್ಕೆ ಏನಾಗಿದೆ, ಕಮರ್ಷಿಯಲ್ ಇದೆನಾ ಅಥವಾ ರೆಸಿಡೆನ್ಸಿಯಲ್ ಇದೆನಾ, ರೆಸಿಡೆನ್ಸಿಯಲ್ ಇದ್ದು ಕಮರ್ಷಿಯಲ್ ಇದೆನಾ. ಈ ಹತ್ತು ವರ್ಷದ ಕೆಳಗಡೆ ಮಾಡಿರೋದ್ರಿಂದ ಮತ್ತೊಮ್ಮೆ ಮಾಡಿಸಿದ್ರೆ ಅದು ಒಂದು ಸುಮಾರು ಆದಾಯ ಡಬಲ್ ಬರ್ಬೋದು ಅನ್ನೋದ್ರಿಂದ ಮಾಡಿಸ್ತೀವಿ.
ಇನ್ನು ಬೆಂಗಳೂರು ಮೂಲದ ಇಂಡಿಗೋ ಇನ್ಫಾರ್ಮೇಷನ್ ಸಿಸ್ಟಮ್ ಸಂಸ್ಥೆಗೆ ಆಸ್ತಿ ಮರು ಸಮೀಕ್ಷೆ ನಡೆಸುವ ಜವಾಬ್ದಾರಿ ವಹಿಸಲಾಗಿದೆ. ಪ್ರತಿ ಆಸ್ತಿಯ ಸರ್ವೆಗೆಂದು ಹದಿನೆಂಟು ರೂಪಾಯಿ ನಿಗದಿ ಮಾಡಲಾಗಿದೆ. ಈಗಾಗಲೇ ನಗರದಲ್ಲಿ ವಾಣಿಜ್ಯ ಸಂಕೀರ್ಣಗಳು, ಅಕ್ರಮ ಬಡಾವಣೆಗಳು ಹಾಗೂ ಅನಧಿಕೃತ ಮನೆಗಳ ಮಾಲೀಕರು ಪಾಲಿಕೆಗೆ ತೆರಿಗೆ ಕಟ್ತಿಲ್ಲ. ಇದರಿಂದ ಮಹಾನಗರ ಪಾಲಿಕೆಗೆ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಆಗ್ತಲೇ ಇದೆ. ಇದನ್ನೆಲ್ಲ ತಪ್ಪಿಸಲು ಹೊಸ ನಿಯಮ ಜಾರಿಗೆ ತರಲು ಮುಂದಾಗಿರುವ ಪಾಲಿಕೆ ಕ್ರಮಕ್ಕೆ ಸ್ಥಳೀಯರಿಂದ ಕೂಡ ಬೆಂಬಲ ವ್ಯಕ್ತವಾಗ್ತಿದೆ.
ಬಳ್ಳಾರಿಯ ಎಲ್ಲ ಒಂದು ಆಸ್ತಿಗಳೇನಿದಾವೆ ಅವೆಲ್ಲವೂ ಕೂಡ ಮರು ಇದಕ್ಕೆ ತನಿಖೆಗೆ ಸ ಒಳಪಡಬೇಕು, ಸರ್ವೆಗೆ ಒಳಪಡಬೇಕು. ಆ ಸರ್ವೆಗೆ ಒಳಪಡೋದ್ರ ಮೂಲಕ ನಗರ ಬಳ್ಳಾರಿ ನಗರ ಪಾಲಿಕೆಯ ಒಂದು ಆದಾಯದ ಹೆಚ್ಚಾಗಬೇಕು ಅಂತಂದೇಳಿ ಈ ಮೂಲಕ ನಗರ ಪಾಲಿಕೆ ಅಧಿಕಾರಿಗಳಿಗೆ ಕೋರ್ಕೊಳ್ತೇನೆ.
ಒಟ್ನಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆಯ ಈ ಕ್ರಮಕ್ಕೆ ಎಲ್ಲೆಡೆಯೂ ಬೆಂಬಲ ವ್ಯಕ್ತವಾಗ್ತಿದೆ. ಆದರೆ ಪಾಲಿಕೆ ಆಸ್ತಿ ಮರು ಸಮೀಕ್ಷೆ ನಡೆಸಿದ ನಂತರವಾದರೂ ಅಕ್ರಮ ಬಡಾವಣೆ ಹಾಗೂ ಅಕ್ರಮ ವಾಣಿಜ್ಯ ಸಂಕೀರ್ಣಗಳ ನಿರ್ಮಾಣಕ್ಕೆ ಕಡಿವಾಣ ಹಾಕ್ತಾರಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. Basavaraj, T V nine, Ballari.